ಪದ್ಮನಾಭನಗರ ಕ್ಷೇತ್ರದ ಕದಿರೇನಹಳ್ಳಿ ಭಾಗದ ಸಮಾಜ ಸೇವಕ, ಬಡವರ ಬಂಧು ಎಂದೇ ಕರೆಯುವ ಬಿಜೆಪಿ ಮುಖಂಡ ವೆಂಕಟೇಶ್ ರವರ ಹುಟ್ಟುಹಬ್ಬವನ್ನು ಅಪಾರ ಅಭಿಮಾನಿಗಳು, ಸ್ನೇಹಿತರು, ಕಾರ್ಯಕರ್ತರು ಆಗಮಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿ, ಮುಂದಿನ ದಿನದಲ್ಲಿ ವೆಂಕಟೇಶ್ ರವರಿಗೆ ದೇವರು ಆರೋಗ್ಯ, ಐಶ್ವರ್ಯ ಹಾಗೂ ಹೆಚ್ಚಿನ ಸಮಾಜ ಸೇವೆ ಮಾಡುವ ಅಧಿಕಾರ ಕೊಡಲಿ ಮತ್ತು ಮುಂದಿನ ದಿನದಲ್ಲೂ ಇವರೇ ನಮ್ಮ ನಾಯಕರು ಎಂದು ಹೇಳಿದರು.
ವಾಹಿನಿ ಮುಖಾಂತರ ನಮ್ಮ ತಂದೆಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಬೆಳಗಿಂದ ಏನು ಕುಮಾರಸ್ವಾಮಿ ಲೇಔಟ್ ಜನತೆ ಅವರೆಲ್ಲ ಬಂದು ಪ್ರೀತಿ ವಿಶ್ವಾಸ ತೋರಿಸಿ ಬೆಳಗಿಂದ ಏನ್ ವಿಶ್ ಮಾಡಿದ್ದಾರೆ, ಅವ್ರಿಗೆಲ್ಲ ಹೃದಯಪೂರ್ವಕ ವಂದನೆಗಳು. ಹಾಗೂ ಇವತ್ತು ಅವ್ರದ್ದು ಹುಟ್ಟಿದಬ್ಬ ಆಗಿರೋದಕ್ಕೆ ಅವರ ಅಭಿಮಾನಿಗಳೆಲ್ಲ ಸೇರಿ ಸಣ್ಣದಾಗಿ ಏನೋ ಒಂದು ಆಚರಣೆ ಇಟ್ಕೊಂಡಿದ್ದಾರೆ ಅಷ್ಟೇ.
ಅವ್ರನ್ನೆಲ್ಲ ಬೆಳೆಸಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. ಅವ್ನು ನೆಕ್ಸ್ಟ್ ಕಾರ್ಪೊರೇಟ್ ಆಗ್ಲಿ ಅಂತ ದೇವ್ರ ಹತ್ರ ಬೇಡ್ತೀನಿ.
ಈ ಸಂದರ್ಭದಲ್ಲಿ ಹೇಳೋದಕ್ಕಿಂತ ಅವ್ರಿಗೆ ನಾನು ಬೆಲೆ ಕಟ್ಟದಾಗದಂಥ ವಿಚಾರಗಳು ನಮ್ಮ ಹುಡುಗರಿಗೆ, ನಮ್ಮ ಲೀಡರ್ಗಳಿಗೆ, ನನ್ನ ಲೀಡರ್ಗಳವರು, ನಮ್ಮನ್ನು ಬೆಳೆಸುವಂಥ ಲೀಡರ್ಗಳವರೆಲ್ಲ, ಅವರಿಗೆಲ್ಲ ಬೆಳಗ್ಗೆಯಿಂದ ಇಲ್ಲಿವರೆಗೂ ಬಂದು ಸುಮಾರು ಜನ ವಿಶ್ ಮಾಡ್ಬಿಟ್ಟು ಹೋಗಿದ್ದಾರೆ. ನಮ್ಮಲ್ಲಿರುವಂಥ ಇಲ್ಲಿರುವಂಥ ಜನ ಇರ್ಬೋದು, ಯಾವುದೇ ವಾರ್ಡಲ್ಲಿ ಯಾವುದೇ ಜನ ಇರಲಿ, ಪದ್ಮನಾಭನಗರ 171 ವಾರ್ಡ್ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಜನಕ್ಕೂ ಆರೋಗ್ಯ ಆಯಸ್ ಕೊಟ್ಟು ಹೊಸ ವರ್ಷದಲ್ಲಿ ಭಗವಂತ ಅವ್ರನ್ನೆಲ್ಲ ಚೆನ್ನಾಗಿಡಬೇಕು, ಕ್ಷೇತ್ರದಲ್ಲಿ ಎಲ್ಲ ಅಭಿವೃದ್ಧಿ ಆಗಬೇಕು. ಏನೋ ನಮ್ಮ ಎಲ್ಲ ಲೀಡರ್ಗಳು ಸೇರಿ ಒಂದು ಒಳ್ಳೆ ಕೆಲಸ ಮಾಡಿ ಕಾರ್ಯಕರ್ತರಾಗ್ಲಿ ಪಬ್ಲಿಕ್ಸ್ನಾಗ್ಲಿ ಒಂದೇ ಥರ ನಾವು ತಗೊಂಡೋಗ್ಬೇಕು ಅಂತ ಇದು ನನ್ನ ಆಸೆ. ಒಂದು ನಮ್ಮ ಲೀಡರ್ಸ್ಗಳಿಗೆಲ್ಲ ಹೇಳೋದೇನೆಂದ್ರೆ, ನಾನು ಇದನ್ನ ಮಾಡ್ಕೊಳ್ಬೇಕು ಅಂತಾನೂ ಇರಲಿಲ್ಲ, ನಾನು ಯಾರ ಕೈಗೂ ಸಿಗ್ಬಾರ್ದು ಅಂತಾನೆ ಇದ್ದಿದ್ದು. ಇವತ್ತು ಮಾಲೆ ಹಾಕ್ಬಿಟ್ಟಿದ್ದೀನಿ, ಎಲ್ಲಿ ಹೋಗೋಕ್ಕಾಗಲ್ಲ, ಇದು ನನ್ನ ಪರಿಸ್ಥಿತಿ. ಅದಕ್ಕೋಸ್ಕರ ನನ್ನ ಲೀಡರ್ಸು, ನಮ್ಮ ಕಾರ್ಯಕರ್ತರು, ನಮ್ಮ ಬಿಜೆಪಿ ಕಾರ್ಯಕರ್ತರು, ನಮ್ಮ ಬಿಜೆಪಿ ಪಕ್ಷದಲ್ಲಿ ನಮ್ಮ MLA ಸಾಹೇಬ್ರಿಗಾಗ್ಬೋದು, ಎಲ್ಲರಿಗೂ ಆಗ್ಬೋದು, ಎಲ್ಲರಿಗೂ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸೋದಕ್ಕೆ.